ಪಾಪ ಮಂಜಣ್ಣ, ಯಾಕಪ್ಪ ಅಳ್ತಿರೋದು ಹೊರ ಕೂಕೊಂಡು?
ಇನ್ನ ಕಿಸಿತಾ ಇದೆಯೇನೋ? ಎದ್ ನಡಿಯ ಒಳಕ್ಕೆ. ಓ, ಏನು ನೋಡ್ತಾನ ಇವನು? ಏನು ಟೂರ್ ಹೋಗ್ತೀನಿ ಟೂರ್ ಹೋಗ್ತೀನಿ ಅಂತ ಕುಣಿತಾನ ಹಂಗೇನೆ.
ಅಜ್ಜಿ, ಅಜ್ಜಿ, ನೋಡಜ್ಜಿ, ಅಪ್ಪ ಟೂರ್ ಕಳಿಸಲ್ವಂತೆ. ಎಲ್ಲ ಹುಡುಗರು ಹೋಗ್ತಾರೆ, ನಾನು ಹೋಗ್ತೀನಿ ಅಂದ್ರೆ ನಮ್ಮಪ್ಪ ಬೇಡ ಅಂಬುತ್ತೆ. ಎಲ್ಲರೂ ಹೋಗ್ತಾರೆ ಕಣಜ್ಜಿ, ಭರತನು ಹೋಗ್ತೀನಿ, ರಂಗನು ಹೋಗ್ತೀನಿ, ಎಲ್ಲರೂ ಹೋಗ್ತಾರೆ. ಟೂರು ಟೂರ್ ಹೋಗ್ತೀನಿ ಪಾಪ ನೀನು? ಯಾಕ ಪಾಪ ಈ ಹುಡ್ಗ ಯಾಕ ಟೂರ್ ಹೋಗ್ತೀನಿ ಅಂಬುತ್ತೆ?
ಯಮ್ಮವ್, ಎಲ್ಗನ ಕರ್ಕೊಂಡು ಹೋಗ್ತಾರಂತ ಅವ್ರ ಸ್ಕೂಲಾಗೆ 2 ದಿನ ಅಂತಿ, 1200 ರೂಪಾಯಿ ಅಂತಿ. ನೋಡಮ್ಮ, ಈ ಸಣ್ಣ ಹುಡುಗ ಯಾತ್ ನೋಡುತ್ತಿ? ಆ ಸುಮ್ಕಿರಪ್ಪ, ಏನು ಬೇಡ, ದೊಡ್ಡನಾದ್ಮೇಲೆ ಹೋಗ್ಮಂತಿ. ನೀನಿನ್ನ ಸಣ್ಣನು, ಆ ಕಡಿಕೆಲ್ಲನ ಬೋಲ್ಸೋಳಿ. ಇವಾಗ ಏನು ಬೇಡ ಕಣಪ್ಪ, ನೀನಿನ್ನ ಸಣ್ಣನು, ಮೊದಲೇ ಪುಡಾರಿ ನೀನು, ಆಮೇಲೆ ಎಲ್ಲ ತಪ್ಪಿಸ್ಕೊಂಡ್ರೆಲ್ಲ ಸವಾಸ ಅಂತ ಬೇಡ ಅಂದರೆ ನಾನು ಟೂರ್ ಹೋಗ್ತೀನಿ ಅಂತ ಅಳ್ತಾ ಕೂಕಣ್ಣನಲ್ಲಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಮಂಜಣ್ಣ, ಟೂರ್ ಹೋಗ್ತೇನಪ್ಪ ಪಾಪ. ನೀನ್ ಇನ್ನನ ಸಣ್ಣನು ದಡ್ಡನ ಆಗ್ತೀಯಲ್ಲ, ದೊಡ್ಡ ಸ್ಕೂಲ್ಗೆ ಹೋಗ್ತೀಯಲ್ಲ ನೀನು, ಅಲ್ಲಿ ಸೈಕಲ್ ಕೊಡ್ತಾರಲ್ಲ ಆಗ ಹೋಗ್ತೀಯಲ್ಲ, ಸೈಕಲ್ ತುಳ್ಕೊಂಡು ಇಲ್ಲೆಲ್ಲ ಹೋಗ್ತಾರಲ್ಲ ಹಂಗ ಹೋಗ್ತೀಯಲ್ಲ ದೊಡ್ಡ ಸ್ಕೂಲ್ಗೆ ಹೋದಾಗ, ಆವಾಗ ಹೋಗ್ಮಂತೆ. ಇನ್ನ ಸಣ್ಣನು ಪಾಪ, ನಿನ್ಗೆ ಗೊತ್ತಾಗಲ್ಲ. ಆ ಕೊಡಿಕೆ ಬೋಲ್ಸೋಳಿ ಆಗುತ್ತೆ ಕಣಪ್ಪ, ಇಲ್ಲೇನೆ ಮೈ ಬಿಡಕ್ಕಾಗಲ್ಲ, ಪಟ್ಟಿ ಸೊಳಿ ಆಗುತ್ತೆ. ಅಲ್ಲಿ ಒಟುನು ಕಾಡ್ರು ಪಾಡ್ರು ಬರ್ತಾರೆ, ಹಿಡ್ಕೊಂಡು ಹೋಗ್ತಾರೆ ಕಣಪ್ಪ ಮಂಜಣ್ಣ. ಸುಮ್ಕಿರು, ದಡ್ಡನಾದ್ಮೇಲೆ ಹೋಗ್ಮಂತೆ. ಇಲ್ಲ ಕಣಜ್ಜಿ, ನಾನು ಹೋಗ್ತೀನಿ. ನಾನು ಹೋಗ್ತೀನಿ ಕಣಜ್ಜಿ. ಮತ್ತೆ ಹಂಪೆ, ಹೊಸಪೇಟೆ, ಮುರುಡೇಶ್ವರ, ಧರ್ಮಸ್ಥಳ ಎಲ್ಲ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆಟ ಇರ್ತಾವಂತೆ. ಅಲ್ಲಿ ದೊಡ್ಡದು ಮುರುಡೇಶ್ವರದಾಗ ದೊಡ್ಡದು ಈಶ್ವರ ಐತಂತೆ. ನಾನು ಅದ್ ನೋಡ್ಬೇಕು. ತಿರ್ಗಾ ನೀರ್ನ ಎಲ್ಲ ಆಟ ಆಡಕ್ ಬಿಡ್ತಾರಂತೆ. ನಾನು ಆಟ ಆಡ್ಬೇಕು. ಎಷ್ಟ್ ಚೆನ್ನಾಗಿರುತ್ತಂತ ಹಂಗೇನೆ. ಹೋಗ್ತೀನಿ ಅಂದ್ರೆ ಬೇಡ ಅಂತೀರ. ನಾನು ಹೋಗ್ತೀನಿ. ಎಲ್ಲರೂ ಹೋಗ್ತಾರೆ, ನಾನು ಹೋಗಲ್ಲ. ಎಲ್ಲರೂ ಹೋಗ್ತಾ ಇದ್ದಾರೆ ಸ್ಕೂಲಾಗೆ, ನಾನು ಹೋಗಲ್ಲ. ಎಲ್ಲ ಮಂಜಣ್ಣ ಬರಲ್ಲ, ಮಂಜ ಬರಲ್ಲ ಅಂತಾರೆ. ನಾನು ಹೋಗ್ತೀನಿ.
ಈಗ ತಗ್ಗಿದ್ದೆ ಎರಡು ಬಿಟ್ಬಿಟ್ರೆ ಪಾಪ ಕಪಾಳ ಎರ್ಗಾಕ್ಬೇಕು ಆಸಿಕೆ. ನೀನು ಸುಮ್ಮನೆ ಹೋಗ್ತಿ ಆಸಿಕೆ, ಇಲ್ಲೋಳ್ತಾ ಕೂಕೊಂಡ್ರೆ ನೋಡಿ ಬಾಗ್ಲ ಸರಿ ಆಗಲ್ಲ. ಎದ್ ನಡಿ ಆಸಿಕೆ.
ಯಾಕೆ ನಿಂಗಜ್ಜಿ, ಆ ಹುಡ್ಗ ಹಂಗ ಅಳ್ತೈತ್ ಗೊಳ ಅಂತ ಕಣ್ಣೆಲ್ಲ ಮುಚ್ಕೊಳ ಹಂಗತ್ತೈತಿ. ಏ ಯಾತ ಸ್ಕೂಲಾಗೆ ಟೂರ್ ಕರ್ಕೊಂಡು ಹೋಗ್ತಾರಂತ ನೋಡಮ್ಮ. ಈ ಹುಡುಗರು ಸಣ್ಣ ಹುಡುಗರು ಏನ್ ಕರ್ಕೊಂಡು ಹೋಗ್ತಿದ್ದಾರೆ ಆ ಮೇಸ್ರುಗಳು? ಆ ಈ ಹುಡುಗರು ಯಾಕೆ ನೋಡ್ತಾವೆ ಅಂತ ಕರ್ಕೊಂಡು ಹೋಗ್ತಾರೆ ಹೇಳಿ ಸಣ್ಣ ಹುಡುಗರ್ನ ಲೋಸ್ಮಕ್ಕ? ಅದು ಒಂದಿನ ಅಂತ ಅಲ್ಲ, ಏನಿಲ್ಲ, 2 ದಿನ ಕರ್ಕೊಂಡು ಹೋಗ್ತಾರಂತೆ. 2 ದಿನ ಕಳ್ಸಕ್ ಬೈವದಂಗ ಆಗುತ್ತೆ ನಮ್ಗಿರೋದೊಂದು ಹುಡುಗ. ಆಮೇಲೆ ಯಾತನ ತಪ್ಪಿಸ್ಕೊಂಡ್ರೆ ಅಸೊಂದು ಹುಡುಗರಾಗಿ ಅವ್ರು ಹೆಂಗ್ ನೋಡ್ಕೊಂಡ್ ಕರ್ಕೊಂಬೋತಾರೆ ಹೇಳಿ ಲೋಸ್ಮಕ್ಕ? ಆ ನಿಮ್ಮ ಹುಡುಗನು ಹೋಗುತ್ತೇನೆ ಹೇಳ ಮತ್ತೆ. ನಿಮ್ ರಂಗನು ಹೊಲ್ಟವನಲ್ಲ, ನಿನ್ ರಂಗನು ಬರ್ತಾನಂತೆ ಟೂರು. ಅಕ್ಕಿ ಕಳಿಸ್ರಂದ್ರೆ ನಮ್ಮ ಅಜ್ಜಿನೂ ಬೇಡ ಅಂಬುತ್ತೆ, ನಮ್ಮ ಅಪ್ಪನೂ ಬೇಡ ಅಂಬುತ್ತೆ. ನಾನು ಹೋಗ್ಬೇಕು ಅಂದ್ರೆ. ಹ್ಞೂ, ವಾಲ್ಟವಮ್ಮ ನಮ್ಮ ಹುಡ್ಗನೂ ವಾಲ್ಟೈತಿ. ನಮ್ಮ ಅಮ್ಮ ಇಂತ ದುಡ್ಡು ಇಸ್ಕೊಂಡು, ಅಜಯ್ ದುಡ್ಡು ಕಳ್ಸು ಅಂತ ಹೇಳಿ ನಮ್ಮ ಅಮ್ಮ 1,000 ರೂಪಾಯಿ ಕಳ್ಸೈತಿ. ಅದಕ್ಕೇನೆ 1200 ರೂಪಾಯಿ ಅಂತೆ. ನಾನು ಇನ್ನು 300 ರೂಪಾಯಿ ಖರ್ಚಿಗೆ ಕೊಟ್ಟು, 1200 ರೂಪಾಯಿ ಮೇಸ್ರಿಗೆ ಕೊಟ್ಟು, ಅದಕ್ಕೇನೆ ನಾನು ಕಳ್ಸೋಣ ಅಂತ ಇದ್. ನಮ್ಮ ಅದು ಹಂಗೆ ಅಳ್ತಿತ್ತು. ಅದಕ್ಕೆ ನಮ್ಮ ಅಮ್ಮ 1,000 ರೂಪಾಯಿ ದುಡ್ಡು ಕಳ್ಸೈತಿ. ಹೋಗುತ್ತಂತ ನಮ್ಮ ಹುಡ್ಗನೂ. ನೋಡಮ್ಮ, ಬೋ ಸೊಳಿ ಸೊಳಿಯಾಗಿ ಏನು ಕರ್ಕೊಂಡು ಹೋಗ್ತಿದ್ದಾರತ್ತು ಹುಡುಗರ್ನ. ಹಂಗೇನೆ ಅಯ್ಯಯ್ಯಪ್ಪ, ಅಲ್ಲಿ ಯಾತ್ ನೋಡ್ತಾವ ಬಿಡ್ತಾವ ಸುಮ್ಮನೆ. ಸಣ್ಣ ಹುಡುಗರ್ಗೆ ಯಾತಕ್ ಗೊತ್ತಾಗಲ್ಲ ಏನಿಲ್ಲ. ಏನು ಅವ್ರು ಸಣ್ಣ ಹುಡುಗರಿಗೆಲ್ಲ ಟೂರು ಟೂರು ಅಂತಾರಮ್ಮ. ಹ್ಞೂ, ಅದಕ್ಕೆ ನಮ್ಮ ಹುಡುಗ ಒಂದೇ ಸಮಕೊಳ್ಳುತ್ತೆ. ಅವರಪ್ಪ ಬ್ಯಾಡ ಕಣಮ್ ಸುಮ್ಕಿರು, ಎಲ್ಲ ಸವಸ ಇವನ್ ಮೊದ್ಲೇ ಒಳ್ಳೆನಲ್ಲಿ ತೀಡ್ಕ್ಯಾನು ಅಂತ. ಅಯ್ಯೋ, ಅಲ್ಲೆಲ್ಲ ನಾ ಆಟ ಆಡಕ್ ಬಿಡ್ತಾರಂತೆ ನೀರ್ನಾಗೆ, ಒಟ್ಟು ಸಮುದ್ರದ ಬಿಡ್ತಾರಂತ ನೋಡಮ್ಮ. ನಮಗೆ ಬೈಯೋದಂಗ ಆಗುತ್ತೆ ಕಣೆಲ್ಲ ಹೊಸ್ಮಕ್ಕ. ಹ್ಞೂ, ಕಳ್ಸಕ್ ಹಂಗೇನೆ. ಅದಕ್ಕೆ ಅಳ್ತೈತೆ ಟೂರ್ ಹೋಗ್ತೀನಿ ಅಂತ ಒಂದೇ ಸಂಖ್ಯೆನಿ. ಹ್ಞೂ, ಅಯ್ಯೋ, ದುಡ್ಡು ಕೊಟ್ಟು ಕಳ್ಸೋದೇನು ಲೆಕ್ಕ ಅಲ್ಲ. ಇರೋದು ನನ್ನ ಹುಡುಗರು ಬೈಯೋದಂಗ ಆಗುತ್ತೆ. ಆಮೇಲೆ ಎಲ್ಲ ಸವಸ ಹೋಗಿತ್ತಾಗೆ ಎಲ್ಲಾನು ಕಳ್ದೋದ್ರೆ ಏನು ಮಾಡ್ಬೇಕಮ್ಮ? ಹ್ಞೂ, ಜನ ಅಂದ್ರೆ ಜನ ಏನು ಹುಡ್ಕೊಂಬರಕ್ಕೆ ಇಲ್ಲೇ ಮಗ್ಳೂರಿ ಬಿಡಪ್ಪ ಅಂಬಕ್ಕೆ ನಮ್ಗಂಗೆ ಬೈಯೋದಂಗ ಆಗುತ್ತೆ. ಏ ಇಲ್ಲ, ಅವ್ರ ಮೇಷ್ಟ್ರುಗಳಿಗೂ ಜವಾಬ್ದಾರಿ ಇರುತ್ತೆ. ಅಚ್ಚುಕಟ್ಟಾಗಿ ಕರ್ಕೊಂಡು ಹೋಗಿ ಕರ್ಕೊಂಬರ್ತಾರೆ. ಹ್ಞೂ, ಅವ್ರಿಗೂ ಜವಾಬ್ದಾರಿ ಇರುತ್ತೆ ಕಣ್ಣಿಂಗ ಜಯ್. ಹಾಂ, ನೀನು ಮಕ್ಳನ್ನ ಕರ್ಕೊಂಡು ಹೋಗ್ತೀವಿ ಅಂತ ಅಚ್ಚುಕಟ್ಟಾಗಿ ಕರ್ಕೊಂಡು ಹೋಗ್ತಾರೆ ಅವ್ರೂ. ಹ್ಞೂ, ಅದೇನೆ ಇನ್ನು ಸಣ್ಣವು ಅವಕ್ಕೆ ಆತ್ ನೋಡಕ್ಕೂ ಒಟ್ಟು ಗೊತ್ತಾಗಲ್ಲ ಏನಿಲ್ಲ, ದೊಡ್ಡರಾದ್ರೂ ನೋಡ್ತಾರೆ ಅಂತ. ಯಾಕೆ ಗೊತ್ತಾಗಲ್ಲ ನನಗೆ? ಎಲ್ಲ ಗೊತ್ತಾಗುತ್ತೆ. ಹ್ಞೂ, ನನಗೆ ಗೊತ್ತಾಗಲ್ಲ ಅಂತ ಹೇಳ್ತೀಯ. ಹ್ಞೂ, ಒಳ್ಳೆ ಕತೆ. ನಿಮ್ ರಂಗುಗಾದ್ರೆ ಬರೀ ಎಲ್ಲ ಗೊತ್ತಾಗುತ್ತಾ? ಹ್ಞೂ, ಅಲ್ಲೇ ಮುರುಡೇಶ್ವರದಾಗೆ ಹಡಗ್ನಾಗೆಲ್ಲ ಹೋಗ್ಬೋದಂತೆ. ಹ್ಞೂ, ದೊಡ್ಡ ಈಶ್ವರ ಐತಂತೆ. ನಾನು ಅವೆಲ್ಲ ನೋಡಿದ್ದೆ, ಗೊತ್ತಾಗಲ್ಲ ಅಂತೀಯ ನೀನು. <laughs> ಅಯ್ಯೋ ಮಂಜಣ್ಣ, ಗೊತ್ತಾಗಲ್ಲ ಅಂದ್ರೆ ದೊಡ್ಡರಾದ್ಮೇಲೆ ನೋಡಿದ್ರೆ ಒಂದಿಟ್ಟು ನೆನಪಿರುತ್ತೆ. ಇವಾಗ ಸಣ್ಣರಲ್ಲ, ಇನ್ನು ನೆನಪಿರಲ್ಲಪ್ಪ, ದೊಡ್ಡರಾದ್ಮೇಲೆ ಹೋಗಿರಂತೆ ಅಂತ ಹೇಳ್ದೆ. ನಾನು ಹೋಗ್ತೀನಿ ಕಣಮ್ಮ ಅಜ್ಜಿ, ಹೋಗ್ತೀನಿ ಕಣಜ್ಜಿ. ಹೋಗ್ ಒಂದ್ ಸುಮ್ಕಿರಪ್ಪ, ಸುಮ್ಕಿರಪ್ಪ, ಅಳ್ಬೇಡ, ಸುಮ್ಕಿ ಕಣ್ಣು ಒರೆಸ್ಕೊಳಪ್ಪ. ಅಯ್ಯೋ, ಮಕ್ಕೆಲ್ಲನ ಹುಚ್ಚಮ್ಮಂಗ್ ಗೊತ್ತೈತಲ್ಲಪ್ಪ ಈ ಹುಡ್ಗ. ಕಳ್ಸಲ್ಲ ಪಾಪ ಅತ್ತ, ಹೋದ್ರು ಹೋಗ್ಲಿ, ನಾನು 1,000 ರೂಪಾಯಿ ಕೊಡ್ತೀನಿ ನಿದ್ದಿದ್ದು ಹಾಕಿ.
ಯಮ್ಮ, ಸುಮ್ನಿರತ್ತ. ಹಾಂ, ಅವನು ಆಡ್ದಂಗೆ ಕುಣಿದ್ರ ಆತಲ್ಲ, ಅವ್ನು ಹೇಳ್ದಂಗೆ ಕುಣಿದ್ರಿ. ಹಾಂ, ಸುಮ್ಕಿರಿ, ಏನು ಬೇಡ. ಯಾವಾಗನ ಹೋಗ್ತಾನೆ, ಮುಂದ್ ವರ್ಷಕ್ಕೆ ಹೋಗಿ ಸುಮ್ಕಿರಲ್ಲ. ಹ್ಞೂ, ಸುಮ್ಕಿರಿ ಅಮ್ಮ, ಏನು ಬೇಡ.
ಮಂಜಣ್ಣ, ವಾಂತಿ ಬೇರೆ ಆಗುತ್ತೆ ಕಣಪ್ಪ ನಿನಗೆ. ಹ್ಞೂ, ಟೂರ್ ಹೋಗ್ಬೇಕಾರೆ ವಾಂತಿ ಆದ್ರೆ ಸುಸ್ತಾದಂಗಾಗುತ್ತೆ, ದೂರ ಹೋಗ್ಬೇಕಾರೆ ವಾಂತಿ ಆಗುತ್ತೆ ಕಣಪ್ಪ. ಹ್ಞೂ, ಆಗಲ್ಲ, ವಾಂತಿ ಆಗಲ್ಲ. ಯಾಕಾಗಲ್ಲ? ನಿಂಗೆ ಗೊತ್ತೈತೆ, ನೀನ್ ಸುಮ್ಮನೆ ಸುಳ್ಳು ಹೇಳ್ತೀಯ. ಹ್ಞೂ, ಆಗುತ್ತೆ, ಆದ್ರೂ ಆಗ್ಲಿ ವಾಂತಿ. ಬಸ್ನ ಕಿಟಕಿ ತಕ್ಕುಕಪ್ನ ಹೊರಗ್ ಬರ್ತೀನಿ, ವೆಯ್ಕು ವೆಯ್ಕು ಅಂತ. ಹ್ಞೂ, ಹೊರಗ್ ಮಾಡ್ಕೊಂತೀನಿ ಐತೇನೆ. ಇಲ್ಲಾಂದ್ರೆ ಕವರ್ ಇಕ್ಕೊಂಡು ಹೋಗ್ತೀನಿ. ಒಂದೆರಡು ಕವರ್ ಇಕ್ಕೊಂಡು ಹೋಗಿ ಕವರ ಕಟ್ಕೊಂಡು ಅತ್ಲ ಬಿಸಾಕ್ನಿ ಕಿಟಕಿಗೆ ಹಾಕಿನ. ಹ್ಞೂ, ನಾನು ಟೂರ್ ಹೋಗೋದು ಬೇಡ. ಹ್ಞೂ, ವಾಂತಿ ಆಗುತ್ತೆ ಅಂತ ನಾನು ನೋಡೋದು ಬೇಡ. ಯಾಕತೆ ಅವನ ಆಲೆ ಹಂಗಳ್ತಾ ಇದ್ದಾನೆ? ಟೂರ್ ಹೋಗ್ತಾನಂತ ಕಣೆ ಭಾಗ್ಯಮ್ಮ, ಟೂರ್ ಹೋಗ್ತೀನಿ ಅಂತ ಅಳ್ತಾ ಕೂಕಂಡವನೇ.
ಏ, ಏನು ಬೇಡಮ್ಮ, ಸುಮ್ಕಿರು. ಅವ್ರಪ್ಪ ಏನೂ ಬೇಡ ಅಂತು ಅಲೇನಿ. ನೋಡಪ್ಪ, ಅಲ್ಲೇ ಟೂರ್ ಹೋಗ್ತೀನಿ ಅಂತ ಅವ್ರ ಅಜ್ಜಿನ ಅಲೇನೆ ಅವ್ರ ಅಜ್ಜಾರು ದುಡ್ಡು ಕೊಡುತ್ತೆ, ಹೋಗೋಣ ಅಂತ ಹೇಳಿ. ಬಿಡೆ ಭಾಗ್ಯಮ್ಮ, ನಾನೆಲ್ಲನ ಮೇಸ್ತ್ರಿಗೆ ಹೇಳಿ ದುಡ್ಡು ಕೊಟ್ಟು ಹೇಳಿ, ಸರ್ ನಮ್ದಿರೋದೊಂದು ಹುಡ್ಗ ಬೈವಾಗ ಕರ್ಕೊಂಡು ಹೋಗಿ ಬರ್ರಿ ಎಲ್ಲ ನಾನು ಅದು ಬೋಲು ಅಲ್ಲೂ ಇಲ್ಲೂ ಹೋಗಶ್ಯಾನಿ ಒಂದು ಇಡ್ತಿ ಇಡ್ಕೆ ಬೈವಾಗ ಕರ್ಕೊಂಡೋಗಿ ಬೈವಾಗ ಕರ್ಕೊಂಬರ್ರಿ ಮೇಸ್ತ್ರಿ ಅಂತ ಹೇಳಿ ಮೇಸ್ತ್ರಿ ತಕ್ಕೋಗಿ ದುಡ್ಡು ಕೊಟ್ಟು ಹೇಳಿ ಬರ್ತೀನಿ. ಹೋದ್ರು ಹೋಗ್ತಾರೆ ಬಿಡಿ, ಲಸ್ಮಕ್ನು ಮಗನೂ ಹೋಗ್ತಾನಂತೆ ರಂಗಪ್ಪ, ಬರತ್ತಾವೆಲ್ಲ ಹೋಗ್ತಾವಂತ ಹುಡುಗರು. ಹಾ, ನಮ್ಮ ಹುಡುಗ ಹೋಗ್ಲಿಲ್ಲ ಅಂದ್ರೆ ಅದು ಪಾಪ ಅತ್ತೆ ಅವಳು ತಕ್ಕು ಕಣೈತಿ. ನಾನು 1000 ರೂಪಾಯಿ ಕೊಡ್ತೀನಿ, ಅವರಪ್ಪ ಒಂದು 500 ರೂಪಾಯಿ ಕೊಡ್ತಾನೆ, 1200 ರೂಪಾಯಿ ಅಂತೆ ಮೇಸ್ತ್ರಿ ಕೊಡೋದು. ದುಡ್ಡು ಕೊಟ್ಟು ಏಳು ಬತ್ತೀನಿ, ಖರ್ಚಿಗೆ ಕೊಡ್ತಾಂತೀರ. ಯಾತನ ಒಂದೆರಡು ಕಡ್ಲೆಕಾಯಿ ಊರ್ ಕೊಡೋದ, ಬುರ್ಗಿನ ಕಾಳು ಊರ್ ಕೊಡೋದ, ಯಾತನ ಮಾಡು. ತಾಲಿ ಯಾತ ತಿಂಬಕ್ಕಾಗಲ್ಲ ಹೇಳು. ಬಸ್ನಾಗೆ ಹೋಗತಿ ಸಾಕಪ್ಪ ಅಮ್ಮಂಗಾಗುತ್ತೆ, ವಾಂತಿ ಆಗುತ್ತೆ, ಯಾತು ತಿಂಬಕ್ ಸರ್ ಬರಲ್ಲ. ಸುಮ್ಕಿರತ್ತ, ಯಾತು ಬೇಡ ಸುಮ್ಮನೆ. ನಾನು ನಮ್ಮ ಹುಡುಗರಿಗೆ ಒಂದೆರಡು ಇವು ಇವು ಅಂಗಡ್ಯಾಗ್ಲ ಒಂದು ಐದು ಚಕ್ಲಿ ನಿಪ್ಪಟ್ಟು, ಒಂದೆರಡು ನಿಂಬೆ ಹುಳಿ ಪೇಪರ್ಮೆಂಟು ಅಂತ ಕೊಡಿಸ್ತೀನಿ ಅಷ್ಟೇನಿ. ಸುಮ್ಮನೆ ಯಾತ ದಪ್ಪನ ಮಾರಕ್ ಮಾಡಕ್ ಹೋಗ್ಬೇಡ್ರಿ. ಕಡ್ಲೆಕಾಯಿ ತಿಂದು ಏನ್ ಬಸ್ನಾಗ ಕೈಕೆ ಬಿಟ್ರೆ ಗೊಬ್ಬ ವಾಸನೆ ಬಡಿತೈತಿ. ಏನು ಬೇಡ, ಒಟ್ಟು ಕಡ್ಲೆಕಾಯಿ ಪಡ್ಲೆಕಾಯಿ ಊರ್ ಕೊಡ್ಬೇಡ್ರಿ ನಿಂಗಜ್ಜಿ. ಅಯ್ಯೋ, ಮಾ ಬೋಟನು ತಿಂಬಕ್ ಸರ್ ಬರಲ್ಲ. ಒಂದೆರಡು ನಿಂಬೆ ಹುಳಿ ಪೇಪರ್ಮೆಂಟುನು ಅವೇ ಅಂತ ಬಬ್ಬಲ್ ಗಮ್ ಬಂಬವ್ ತಿಂತಾವಲ್ಲ, ಅಂತ ತಿಂದ್ರೆ ಏನು ಆಗಲ್ಲ. ಕಡ್ಲೆಕಾಯಿ ತಿಂದು ಕೈಕೆ ಬಿಟ್ರೆ ಬಸ್ತಾಗ ಏನಿಲ್ಲಮ್ಮ. ಅಯ್ಯಯ್ಯಪ್ಪ, ಏ ಥ, ವಾಸನೆ ಬಂದ್ಬಿಡುತ್ತೆ. ಹೆಂಗ ಅಜ್ಜಿಗೂ ಮಾಮಗೂ ಸರಿಯಾಗೈತೆ ಅವಳು. ಮೊದ್ಲೇ ಒಂದು ಒಳ್ಳೆನಲ್ಲ, ನನ್ಗೆ ಅಕ್ಕರ್ದ ಭಯವಾಗುತ್ತೆ ಅಷ್ಟೇನು. ಬಿಡು, ನಾನು ಇವ್ರು ರಂಗಪ್ಪ ಮೇಷ್ಟ್ರು ರಂಗನಾಥಪ್ಪ ಮೇಷ್ಟ್ರು ಅಂತ ಇದ್ದಾರೆ, ಹೋಗಿ ಹೇಳಿ ಬರ್ತೀನಿ. ಮೇಸ್ತ್ರೆ ಒಂದಿಟ್ಟು ಬೈವ ಕರ್ಕೊಂಡು ಹೋಗ್ರಿ, ನಮ್ಮ ಹುಡುಗ ಒಂದಿಟ್ಟು ತೀಡ್ಕೆದು ಅಂತ ಹೇಳಿ ಆ ಮೇಸ್ತ್ರಿಗೆ ಜವಾಬ್ದಾರಿ ಒಪ್ಪಿಸ್ಬೋತೀನಿ. ಹೋಗಿ ದುಡ್ಡು ಕೊಟ್ಟು ಹೋದ್ರು ಹೋಗುತ್ತತ್ತ.
ಇವ ಅಮ್ಮ ಹಿಂಗೆ ಕಣ, ನಾವು ಬ್ಯಾಡ ಅಂತೀವಿ, ಇದು ಹೋಗು ಹೋಗು ಅಂತ ಇದು ಹಿಂಗೆ ಮತ್ತಿ ಆ ಹುಡ್ಗನ ಒಪ್ಸಿ ಇಲ್ಲೋದ್ ಕಳ್ಸಿರೋದು.
ಬಿಡಲ್ಲ ಪಾಪ, ಹೋದ್ರು ಹೋಗುತ್ತತ್ತ. ನಾವಂತೂ ಎಂದು ಕರ್ಕೊಂಡು ಹೋಗಲ್ಲ, ನಾವು ಹೋಗೋದಿಲ್ಲ ಏನಿಲ್ಲ. ಅತ್ಲಾಗೆ ಕರ್ಕೊಂಡು ದೂರ ಬರೋಣ, ಸ್ಕೂಲಾಗನ ಕರ್ಕೊಂಡು ಹೋಗ್ತಾರೆ, ಹೋಗಿ ಬರ್ಲತ್ತ, ಇನ್ನೇನ್ ಮಾಡಕ್ಕಾಗುತ್ತಿ? ನೋಡ, ಅಪ್ಪ ಬೈತೈತೆ. ಬೈಯಲ್ಲ, ಸುಮ್ಕಿರಪ್ಪ, ಹೋಗು ಇವಾಗ ಸ್ಕೂಲ್ಗೆ ಹೋಗು. ನಾನು ಮೇಸ್ರು ತಕ್ ಬಂದು ರಂಗನಾಥಪ್ಪ ಮೇಸ್ರು ತಕ್ಕೆ ದುಡ್ಡು ಕೊಟ್ಟು ಏಳ್ ಬತ್ ನಂಗ ಬತ್ತಿ ನಾನೇನಿ. ದುಡ್ಡು ನೀನು ಹಿಡ್ಕೊಂಡು ಹೋದ್ರೆ ಎಲ್ಲ ಕಳಿತೀಯಾ, ನಾನು ಬಂದು ದುಡ್ಡು ಕೊಟ್ಟು ಹೇಳ್ ಬತ್ ನಂಗ. ಹ್ಞೂ ಹೋಗಪ್ಪ, ಬತ್ ಹೋಗು, ಕಳಿಸ್ತೀನಿ. ನಿಮ್ಮ ಅಪ್ಪನ ಕತೆ ಕಟ್ಕೋಬೇಡ, ನಾನೆಲ್ಲ ಕಳಿಸ್ತೀನಿ ನಡಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಂಜಣ್ಣ ಟೂರ್ ಹೋಗ್ತೀನಿ ಅಂತ ಬೋಲಾಟ ಮಾಡುತ್ತಿ. ಈಗೆಲ್ಲನ ಸ್ಕೂಲಾಗೆ ಟೂರ್ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಹುಡುಗರು ಹೊಳ್ತಾವೆ ಹೋಗ್ತೀವಿ ಅಂತ. ಅದಕ್ಕೆ ನಮ್ಮ ಮಂಜಣ್ಣ ಹೋಗ್ತಾನಂತಿ. ಇನ್ನೇನು ಮಾಡೋಣ, ನಾವೊಂದಿಟ್ಟು 1000 ರೂಪಾಯಿ ಸಂಬಳ ಬಂದಿದ್ದಿತ್ತು, ಕೊಟ್ಟು ಕಳಿಸ್ತೀನಿ, ನಾವಂತೂ ಕರ್ಕೊಂಡು ಹೋಗಲ್ಲ. ನಿಮ್ಮ ಮನ್ಯಾಗೂ ಇಂಥವು ಒಯ್ದ ಹುಡುಗರು ಟೂರ್ ಹೋಗ್ತೀನಿ ಅಂತ ಒಳ ಅಂತಾವು. ನಿಮ್ಮೂರಾಗೂ ನಿಮ್ಮ ಮನ್ಯಾಗೂ ನಿಮ್ಮ ಹುಡುಗರನ್ನ ಕಳಿಸಿದ್ರಿ ಇಲ್ಲ ನಾನು ಟೂರ ಕಳಿಸಿದ್ರಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.